ಭಾರತದ ಅತಿ ಎತ್ತರದ ಹನುಮ ದೇಗುಲಗಳಿವು. ದೇಶದ ಯಾವುದೇ ಮೂಲೆಗೆ ಹೋದರೂ ಅಲ್ಲಿ ನಮಗೆ ಒಂದಲ್ಲ ಒಂದು ಹನುಮಾನ್ ದೇವಸ್ಥಾನ ನೋಡಲು ಸಿಗುತ್ತೆ. ಈ ಪೈಕಿ ಅತಿ ಎತ್ತರದ ಹನುಮ ದೇಗುಲಗಳ ಬಗ್ಗೆ ಮಾಹಿತಿ ಇಲ್ಲಿದೆ. ಶ್ರೀಕಾಕುಳಂ ಹನುಮ ದೇವಸ್ಥಾನ. ಭಾರತದಲ್ಲೇ ಅತಿ ಎತ್ತರದ ಹನುಮಾನ್ ಪ್ರತಿಮೆ ಶ್ರೀಕಾಕುಳಂ ಜಿಲ್ಲೆಯ ಮಡಪಾಂನಲ್ಲಿದೆ. ಇಲ್ಲಿ ಹನುಮನ ವಿಗ್ರಹವು ಸುಮಾರು 176 ಅಡಿ ಇದೆ. ಉತ್ತರ ಆಂಧ್ರದಲ್ಲಿರುವ ವಂಶಧಾರ ನದಿಯ ಉತ್ತರ ದಂಡೆಯಲ್ಲಿ ಈ ಪ್ರತಿಮೆಯನ್ನು ಕಾಣಬಹುದು. ಆಂಧ್ರಪ್ರದೇಶ ರಾಜ್ಯದ ಶ್ರೀಕಾಕುಳಂ ಜಿಲ್ಲೆಯ ನರಸನ್ನಪೇಟ ಮಂಡಲದಲ್ಲಿ ಭಾರತದ ಮಡಪಂ ಎಂಬ ಗ್ರಾಮವು ಸ್ಥಾಪನೆಯಾಗಿದೆ. ಶಕ್ತಿಯುತ ದೇವತೆಯ ವರ್ಣರಂಜಿತ ಮತ್ತು ಗಮನಾರ್ಹವಾದ ಚಿತ್ರಣ ಈ ಅದ್ಭುತ ವಿಗ್ರಹವನ್ನು ವೀಕ್ಷಿಸಲು ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತಾರೆ. ಬಿದನಗೆರೆ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಕರ್ನಾಟಕದ ಬಿದನಗೆರೆ ಬಸವೇಶ್ವರ ಮಠದಲ್ಲಿರುವ ಪಂಚಮುಖಿ ಆಂಜನೇಯ ಸ್ವಾಮಿಯ ಪ್ರತಿಮೆಯು ಗಮನಾರ್ಹವಾಗಿದ್ದು 161 ಅಡಿ ಎತ್ತರದಲ್ಲಿದೆ. ಸಂಕೀರ್ಣವಾದ ವಿವರಗಳೊಂದಿಗೆ ರಚಿಸಲಾದ ಮತ್ತು ಚಿನ್ನದಂತೆ ಮಿನುಗುವ ಈ ಪ್ರತಿಮೆಯನ್ನು ವೀಕ್ಷಿಸಲು ಪ್ರವಾಸಿಗರು ಹೆಚ್ಚು ಆಸಕ್ತಿ ತೋರ್ತಾರೆ. ಇದು ಭಗವಾನ್ ಹನುಮಾನ್, ಹಯಗ್ರೀವ, ಗರುಡ, ನರಸಿಂಹ, ವರಾಹ ವಿವಿಧ ಅವತಾರಗಳನ್ನು ಪ್ರತಿನಿಧಿಸುವ 5 ಮುಖಗಳನ್ನು ಮತ್ತು ಶಂಖ, ತ್ರಿಶೂಲ, ಖಡ್ಗ, ಗುರಾಣಿ, ಗದೆ ಮತ್ತು ಕೊಡಲಿಯಂತಹ ಗಮನಾರ್ಹ ಚಿಹ್ನೆಗಳನ್ನು ಹೊಂದಿರುವ 10 ತೋಳುಗಳನ್ನು ಹೊಂದಿದೆ. ಜಖು ದೇವಾಲಯದ ಪ್ರತಿಮೆ. ಹಿಮಾಚಲ ಪ್ರದೇಶದ ಶಿಮ್ಲಾದಲ್ಲಿ ಜಖು ದೇವಾಲಯವಿದೆ. ಶಿಮ್ಲಾದ ಬೆಟ್ಟಗಳ ನಡುವೆ ಜಖು ದೇವಾಲಯವಿದೆ. ಇದು 108 ಅಡಿ ಎತ್ತರದ ಹನುಮಾನ್ ಪ್ರತಿಮೆಗೆ ನೆಲೆಯಾಗಿದೆ. ರೋಮಾಂಚಕ ಕಿತ್ತಳೆ ಮತ್ತು ಚಿನ್ನದ ವರ್ಣಗಳಲ್ಲಿ ನಿರ್ಮಿಸಲಾದ ಈ ಪ್ರತಿಮೆಯು ಭಕ್ತರ ಹೃದಯದಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿದೆ. ಏಕೆಂದರೆ ಇದು ಭಗವಾನ್ ಹನುಮಂತನು ಸಂಜೀವಿನಿಗಾಗಿ ತನ್ನ ಅನ್ವೇಷಣೆಯ ಸಮಯದಲ್ಲಿ ವಿಶ್ರಾಂತಿ ಪಡೆದ ಸ್ಥಳವಾಗಿದೆ ಎಂದು ನಂಬಲಾಗಿದೆ. ಸಂಕಟ್ ಮೋಚನ್ ಹನುಮಾನ್ ಮಂದಿರ. ದೆಹಲಿಯ ಗದ್ದಲದ ನಡುವೆ ಸಂಕಟ್ ಮೋಚನ್ ಹನುಮಾನ್ ಮಂದಿರವು ಸಕಾರಾತ್ಮಕ ಮತ್ತು ಶಾಂತಿಯುತ ಶಕ್ತಿಯನ್ನು ಹೊರಸೂಸುವ ನಿಜವಾದ ಮೇರುಕೃತಿಯಾಗಿದೆ. ದೇವಾಲಯದ ಸಂಕೀರ್ಣದಲ್ಲಿರುವ ಸಾಂಪ್ರದಾಯಿಕ ಪ್ರತಿಮೆಯು ಭಗವಾನ್ ಹನುಮಂತನು ತನ್ನ ಹೃದಯದಲ್ಲಿ ನೆಲೆಸಿರುವ ಭಗವಾನ್ ರಾಮ, ಮಾತೆ ಸೀತೆ ಮತ್ತು ರಾಮನ ಸಹೋದರ ಲಕ್ಷ್ಮಣನನ್ನು ಬಹಿರಂಗಪಡಿಸಲು ತನ್ನ ಎದೆಯನ್ನು ಹರಿದುಕೊಳ್ಳುವುದನ್ನು ಚಿತ್ರಿಸುತ್ತದೆ. ಅಚಲವಾದ ಭಕ್ತಿಯ ಸಂಕೇತ ಇದು ಶತಮಾನಗಳಿಂದ ನಗರದಲ್ಲಿ ಪೂಜ್ಯ ಹೆಗ್ಗುರುತಾಗಿದೆ. ಪರಿಟಾಲ ಆಂಜನೇಯ ದೇವಸ್ಥಾನ. ಆಂಧ್ರಪ್ರದೇಶದ ಪರಿಟಾಲ ಆಂಜನೇಯ ದೇವಸ್ಥಾನವನ್ನು ತಲುಪುತ್ತಿದ್ದಂತೆ ನಿಮ್ಮ ಕಣ್ಣುಗಳು ಪರಿಟಾಲ ಆಂಜನೇಯ ದೇವಾಲಯದ ಸಂಕೀರ್ಣದ ಮೇಲಿರುವ ಭವ್ಯವಾದ ಶಿಲ್ಪದತ್ತ ಸೆಳೆಯುತ್ತದೆ. 135 ಅಡಿ ಎತ್ತರವಿರುವ ವೀರ ಅಭಯ ಆಂಜನೇಯ ಹನುಮಾನ್ ಸ್ವಾಮಿ ಪ್ರತಿಮೆ ವಿಶ್ವದ ಅತಿ ಎತ್ತರದ ಹನುಮಾನ್ ಪ್ರತಿಮೆಯಾಗಿದೆ.
ಶ್ವೇತವರ್ಣದಲ್ಲಿ ವಿನ್ಯಾಸಗೊಳಿಸಲಾದ ವೀರ ಅಭಯ ಆಂಜನೇಯ ಹನುಮಾನ್ ಸ್ವಾಮಿಯ ಪ್ರತಿಮೆಯು 2003ರಿಂದ ಎಲ್ಲ ಭಕ್ತರನ್ನು ನಿಂತು ಆಶೀರ್ವದಿಸುತ್ತಿದೆ. ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Kannada Travel ವಾಹಿನಿಯ ಚಂದಾದಾರರಾಗಿ.